ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ನಾನು ಸೋಮವಾರ ಮಧ್ಯಾಹ್ನ ಒಂದು ಒಂದು ಗಂಟೆ ಆಗಿತ್ತು. ಆವಾಗ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫನ್ಗೆ ಅಂತಂದ್ಬಿಟ್ಟು ಇಡ್ಲಿಗೆ ನೆನೆಸಿಡ್ತಾ ಇದ್ದೀನಿ. ಒಬ್ಬರು ಕಮೆಂಟ್ ಮಾಡಿದರು ನನಗೆ, ಇಡ್ಲಿ ಸಾಫ್ಟಾಗಿ ಬರೋದಕ್ಕೆ ನೀವು ಯಾವ ರೀತಿಯಾಗಿ ಮೆಜರ್ಮೆಂಟ್ ತೊಗೊತೀರಾ ಒಂದು ವಿಡಿಯೋದಲ್ಲಿ ಹೇಳಿ ಅಕ್ಕ ಅಂತಂದ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು, ಗ್ಲಾಸ್ ತೋರಿಸಿದ್ನಲ್ವ ನಾನು. ಈ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಎರಡು ಗ್ಲಾಸ್ ಅಷ್ಟು ಅಕ್ಕಿಯನ್ನು ತೊಗೊಳ್ತೀನಿ. ಒಂದು ಗ್ಲಾಸ್ ಅಷ್ಟು ಉದ್ದಿನಬೇಳೆ ಅಥವಾ ಉದ್ದಿನ ಕಾಳು ಯಾವುದಿದ್ರೂ ಪರವಾಗಿಲ್ಲ, ಅದು ಒಂದು ಗ್ಲಾಸ್ ಅಷ್ಟು ತಗೊಳ್ತೀನಿ. ಅವೆರಡನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ನೆನೆಸಿಟ್ಕೊಳ್ತೀನಿ. ಒಂದು ಸ್ವಲ್ಪ ದೋಸೆಗಾಗಿರ್ಬೋದು ಮತ್ತು ಇಡ್ಲಿಗಾಗಿರ್ಬೋದು ಬೇಗನೆ ಅಕ್ಕಿಯನ್ನು ನೆನೆಸಿಟ್ಕೊಳ್ಳೋದ್ರಿಂದ ಸಾಫ್ಟಾಗಿ ಬರುತ್ತೆ. ನಾವು ಲೇಟಾಗಿ ನೆನೆಸಿಟ್ಟಿದ್ದೀವಿ ಅಂತಂದರೆ, ಒಂದು ಮೂರು ಗಂಟೆ ಹಂಗೆಲ್ಲ ನೆನೆಸಿಟ್ಟಿದ್ದೀವಿ ಅಂತಂದರೆ ಇಡ್ಲಿ ಮತ್ತು ದೋಸೆ ಅನ್ನೋದು ಸಾಫ್ಟಾಗಿ ಬರೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಗ ನೆನೆಸಿಟ್ಕೊಳ್ಬೇಕು. ಆಮೇಲೆ ಇನ್ನೇನು ಇನ್ನೊಂದು ಅರ್ಧ ಗಂಟೆಯಲ್ಲಿ ಇಡ್ಲಿಗೆ ರುಬ್ಕೊಳ್ತೀನಿ ಅನ್ಬೇಕಾದ್ರೆ ಆವಾಗ ನಾನು ಅದೇ ಒಂದು ಗ್ಲಾಸಲ್ಲಿ ಅವಲಕ್ಕಿಯನ್ನು ತಗೊಂಡು ಅದನ್ನು ತೊಳೆದು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಅವಲಕ್ಕಿ ಎಲ್ಲ ನೆಂದಿರುತ್ತಲ್ವ. ಆಮೇಲೆ ನಾನು ರುಬ್ಬಬೇಕಾದ್ರೆ ಏನು ಮಾಡ್ತೀನಿ ಅಂತಂದರೆ, ಉದ್ದಿನ ಕಾಳು ಮತ್ತು ಅವಲಕ್ಕಿ ಇವೆರಡೂ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ತೀನಿ. ಇನ್ನು ಅಕ್ಕಿಯನ್ನು ಸಪ್ರೇಟಾಗಿ ರುಬ್ತೀನಿ. ಅದೊಂದು ಸ್ವಲ್ಪ ತರಿ ತರಿಯಾಗಿ ರುಬ್ತೀನಿ, ಅಂದರೆ ರವೆ ರವೆ ಥರ ಬರುತ್ತಲ್ವ, ಆ ರೀತಿಯಾಗಿ ರುಬ್ಕೊಳ್ತೀನಿ ಇಡ್ಲಿಗಾದರೆ. ಅದೇ ದೋಸೆಗಾದರೆ ಎಲ್ಲ ಒಂದೇ ಸಲ ಮಿಕ್ಸ್ ಮಾಡಿಬಿಟ್ಟು ನುಣ್ಣಗೆ ರುಬ್ಕೊಳ್ತೀನಿ. ನಾನು ಈ ರೀತಿಯಾಗಿ ಫಾಲೋ ಮಾಡೋದ್ರಿಂದ ಇಡ್ಲಿ ಆಗಿರ್ಬೋದು ಮತ್ತು ದೋಸೆ ಆಗಿರ್ಬೋದು ಸಾಫ್ಟಾಗಿ ಬರುತ್ತೆ. ಆಮೇಲೆ ಇನ್ನೊಂದೇನು ಅಂತಂದರೆ ಬೇಗ ನೆನೆಸಿಟ್ಕೊಳ್ಬೇಕು, ಬೇಗ ರುಬ್ಬಬೇಕು. ಅದು ಇಡ್ಲಿ ಆಗಿರ್ಬೋದು ದೋಸೆಗಾಗಿರ್ಬೋದು. ನೆಕ್ಸ್ಟ್ ಆಮೇಲೆ ಇಡ್ಲಿಗೆ ಬೇರೆ ರೀತಿಯಾಗಿ ರುಬ್ಬಬೇಕು ಮತ್ತು ದೋಸೆಗೇ ಬೇರೆ ರೀತಿಯಾಗಿ ರುಬ್ಬಬೇಕು. ಇವೆಲ್ಲವನ್ನು ಫಾಲೋ ಮಾಡೋದ್ರಿಂದ ಸಾಫ್ಟಾಗಿ ಬರುತ್ತೆ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಂತಂದರೆ ಮಂಗಳವಾರ ಬೆಳಗ್ಗೆ ವಾಶ್ ಮಾಡೋ ಬಟ್ಟೆಗಳನ್ನೆಲ್ಲ ತೆಗೆದು ಅದನ್ನು ವಾಷಿಂಗ್ ಮಷಿನ್ಗೆ ಹಾಕಿ ಇವಾಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಪೂಜೆ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಸಂಜೆ ಮಾಡಿದೆ. ಅದು ಯಾವ ಕಡೆ ಎದ್ನೋ ಏನೋ ಗೊತ್ತಿಲ್ಲ, ಕೆಲಸಗಳು ಮಾಡ್ತಾನೇ ಇದ್ದೀನಿ, ಆದರೆ ಟೈಮ್ ನೋಡಿದ್ರೆ ಸಿಕ್ಕಾಪಟ್ಟೆ ಫಾಸ್ಟಾಗಿ ಹೋಗ್ತಾ ಇತ್ತು. ನನ್ನ ಮನೆಯೆಲ್ಲ ಕಸ ಗುಡಿಸೋಷ್ಟರಲ್ಲಿ ಎಂಟೂವರೆ ಆಗಿಬಿಟ್ಟಿತ್ತು. ಇನ್ನು ನಾನು ಮನೆ ಒರೆಸ್ಕೊಂಡು ಆಮೇಲೆ ಟಿಫನ್ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾನು ಪೂಜೆ ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ ತುಂಬ. ಸುಮ್ಮನೆ ಯಾಕೆ ಒದ್ದಾಡ್ಕೊಂಡು ಮಾಡೋದು, ಸರಿ ಬಿಡು ಸಂಜೆಗೆ ಮಾಡೋಣ ಅಂತಂದ್ಬಿಟ್ಟು ಸಂಜೆನೇ ಪೂಜೆ ಮಾಡಿಕೊಂಡೆ. ನಾನು ಈ ಮನೆ ಒರೆಸೋ ದಿನ ಒಂದು ಸ್ವಲ್ಪ ಬೇಗ ಎದ್ದಿದ್ದೀನಿ ಅಂತಂದರೆ, ಅಂದರೆ ಒಂದು ಐದು ಗಂಟೆಗೆ ಎದ್ದಿದ್ದೀನಿ ಅಂತಂದರೆ ಎಲ್ಲ ಕೆಲಸಗಳನ್ನು ಆರಾಮಾಗಿ ಮುಗಿಸ್ಕೊಳ್ಬೋದು. ಅದೇ ಮಾಮೂಲಿಯಾಗಿ ಒಂದು ಆರೂವರೆ ಆರು ಮುಕ್ಕಾಲು ಆಗಿ ಎದ್ದಿದ್ದೀನಿ ಅಂತಂದರೆ ಯಾವ ಕೆಲಸಗಳು ಅಷ್ಟಾಗಿ ಆಗೋದಿಲ್ಲ. ಮನೆ ಕಸ ಗುಡಿಸಿ ಒರೆಸೋದಕ್ಕೇ ನನಗೇನಿಲ್ಲ ಅಂತಂದರೆ ಒಂದು ಟೂ ಅವರ್ಸ್ ಬೇಕೇ ಬೇಕಾಗುತ್ತೆ. ಇನ್ನು ಪೂಜೆ ಅಂತೂ ಬೆಳಗ್ಗೆ ಟೈಮ್ ಆಗೋದಿಲ್ಲ. ಇನ್ನು ಇವತ್ತಂತೂ ಇಡ್ಲಿ ಮತ್ತು ಸಾಂಬಾರು ಅದೆಲ್ಲ ಮಾಡಬೇಕಾಗಿತ್ತು. ಟಿಫನ್ ಏನಾದರೂ ಲೈಟಾಗಿ ಮಾಡೋದಿತ್ತು ಅಂತಂದರೆ ಒಂದು ಸ್ವಲ್ಪ ಕೆಲಸಗಳು ಬೇಗ ಆಗುತ್ತೆ. ಇದು ಒಂದು ಸ್ವಲ್ಪ ಹೆವಿ ಕೆಲಸನೇ ಅಲ್ವಾ, ಹಾಗಾಗಿ ನಾನು ಸುಮ್ಮನಾಗ್ಬಿಟ್ಟೆ, ಸಂಜೆಗೆ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ನೆಕ್ಸ್ಟ್ ಇವಾಗ ಮನೆಯೆಲ್ಲ ಕಸ ಗುಡಿಸಿದ್ದಾದಮೇಲೆ ಬಾಲ್ಕನಿಗಳು ಕಸ ಗುಡಿಸ್ದೆ, ಆಮೇಲೆ ಬಾಗಿಲು ಮುಂದೆನೂ ಕಸ ಗುಡಿಸ್ದೆ, ಬೆಡ್ ಸ್ಪ್ರೆಡ್ನೆಲ್ಲ ರೀಸೆಟ್ ಮಾಡಿ, ಆಮೇಲೆ ಒಂದು ಸ್ವಲ್ಪ ಆ ಫ್ರಿಜ್ ಮೇಲೆಲ್ಲ ಒರೆಸೋದು, ಟಿ ವಿ ಯೂನಿಟ್ ಮೇಲೆಲ್ಲ ಒರೆಸಿದ್ದೆಲ್ಲ ಆದಮೇಲೆ ಇವಾಗ ನಾನು ಬಂದು ಟಿಫನ್ ಮಾಡ್ತಾಯಿದ್ದೀನಿ. ವಿಡಿಯೋದಲ್ಲಿ ಎಲ್ಲ ಕೆಲಸಗಳನ್ನು ಕವರ್ ಮಾಡೋದಕ್ಕಾಗೋದಿಲ್ಲ, ವಿಡಿಯೋನೂ ಲೆಂತ್ ಆಗಿಬಿಡುತ್ತೆ. ಆಮೇಲೆ ಪ್ರತಿ ನಾವು ಮಾಡೋ ಕೆಲಸಗಳಲ್ಲೂ ನಾವು ಟ್ರೈಪಾಡನ್ನು ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಕೆಲಸಗಳು ಮಾಡಬೇಕು ಅಂತಂದ್ರೂ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಎಲ್ಲೆಲ್ಲಿ ನನಗೆ ಟೈಮ್ ಸಿಗುತ್ತೋ ಅಲ್ಲಲ್ಲಿ ಆ ಕೆಲಸಗಳನ್ನು ಕ್ಯಾಪ್ಚರ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಈಗ ನಾನು ಸಾಂಬಾರು ಮಾಡಿಟ್ಟಿದ್ದೀನಿ, ಚಟ್ನಿ ಏನು ಮಾಡೋದಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡು ಸಾಂಬಾರು ಮಾತ್ರ ಸಾಕು ಅಂತಂದರು, ಸರಿ ಆಯಿತು ಅಂತಂದ್ಬಿಟ್ಟು ಇವಾಗ ಆ ಇಡ್ಲಿಗೆ ಹಾಕಿ ಇಡ್ತಾಯಿದ್ದೀನಿ. ನಾನು ಲಾಸ್ಟ್ ಟೈಮು ಇಂಡಸ್ ವ್ಯಾಲಿಯವರಿಂದ ಬಿರಿಯಾನಿ ಪಾಟನ್ನು ತರಿಸ್ಕೊಂಡಿದ್ನಲ್ವ, ಸುಮಾರಷ್ಟು ರೆಸಿಪಿಗಳಿಗೆ ಇದು ಯೂಸ್ ಆಗುತ್ತೆ ಈ ಒಂದು ಪ್ರಾಡಕ್ಟು ಅಂತ. ಇವಾಗಲೂ ಅಷ್ಟೇ ನಾನು ಇಡ್ಲಿ ಬ್ಯಾಟರ್ನ ಹಾಕಿ ಇಟ್ಟಿದ್ದೆ. ಅದೊಂದು ಸ್ವಲ್ಪ ಉಕ್ಕಿ ಬರುತ್ತಲ್ವ, ಆವಾಗ ಒಂದು ಸ್ವಲ್ಪ ಜಾಗ ಇತ್ತು ಅಂತಂದರೆ ಏನಾದರೂ ಒಂದು ಸ್ವಲ್ಪ ಹಿಟ್ಟು ಉಕ್ಕಿದ್ರೂ ಅಲ್ಲೇ ಇರುತ್ತೆ ಅಂತಂದ್ಬಿಟ್ಟು ಅದರೊಳಗಡೆನೆ ಹಾಕಿ ಇಡ್ತಾಯಿದ್ದೀನಿ. ಆಮೇಲೆ ಇನ್ನು ದೋಸೆ ಬ್ಯಾಟರು ಹಾಕಿಡ್ಬೋದು, ಮತ್ತು ಸಾಂಬಾರುಗಳಿಗೆಲ್ಲ ತುಂಬ ಯೂಸ್ ಆಗುತ್ತೆ ಅಂತಂದ್ಬಿಟ್ಟು ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಡ್ಲಿ ಎಲ್ಲ ಆಯಿತು. ಮೊದಲಿಗೆ ನನ್ನ ಹಸ್ಬೆಂಡ್ಗೆ ಇಟ್ಕೊಟ್ಟೆ, ಇವಾಗ ನಾನು ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸಾಫ್ಟಾಗಿ ಇಡ್ಲಿಗಳು ಬಂದಿದೆ. ಆಮೇಲೆ ನಾನು ಈ ವಿಡಿಯೋಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಇರಬೇಕಾದ್ರೆ ಮತ್ತು ಏನಾದರೂ ಅಡುಗೆಗಳನ್ನು ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ತೋರಿಸಿರ್ತೀನಿ ಆ ಕೆಲಸಗಳನ್ನು. ಫುಲ್ಲು ವೀಡಿಯೋ ಫುಲ್ಲು ತೋರಿಸೋದಕ್ಕೆ ಹೋಗಿದ್ದೀನಿ ಅಂತಂದರೆ ವೀಡಿಯೋ ತುಂಬ ಲೆಂತ್ ಆಗುತ್ತೆ, ಆಮೇಲೆ ನಿಮಗೂ ಅಷ್ಟೇ ನೋಡೋದಕ್ಕೆ ಬೋರ್ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಗೆ ಯಾವುದಾದ್ರೂ ಸಾಂಬಾರಿಗೆ ಬೇಳೆಯನ್ನು ತಗೊಳ್ತೀನಿ, ಒಂದು ಎರಡು ಟೇಬಲ್ ಸ್ಪೂನ್ ಹಾಕುವಷ್ಟು ನಾನು ತೋರಿಸ್ತೀನಿ. ಆಮೇಲೆ ಮಧ್ಯದಲ್ಲಿ ನಾನು ಕಟ್ ಮಾಡಿಬಿಡ್ತೀನಿ, ಲಾಸ್ಟಿಗೆ ಇನ್ನೊಂದೆರಡು ಟೇಬಲ್ ಸ್ಪೂನ್ ಹಾಕುವಷ್ಟು ನಾನು ತೋರಿಸ್ತೀನಿ. ಅದು ಫುಲ್ಲು ಹಾಕಿರೋದೆಲ್ಲ ತೋರಿಸೋದಕ್ಕೋದ್ರೆ ವೀಡಿಯೋ ಫುಲ್ ಲೆಂತ್ ಆಗಿಬಿಡುತ್ತಲ್ವಾ, ಹಾಗಾಗಿನೇ ನಾನು ಕಟ್ ಮಾಡಿರ್ತೀನಿ. ಅದನ್ನು ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇವಾಗ ನಾನು ಟಿಫನ್ ತಿಂದಿದ್ದಾದಮೇಲೆ ಟೀ ಮಾಡಿ ಟೀ ಕುಡಿದು ಇವಾಗ ಮೊದಲಿಗೆ ಮನೆ ಒರೆಸ್ಬಿಡೋಣ ಅಂತಂದ್ಬಿಟ್ಟು ಮನೆ ಒರೆಸ್ತಾ ಇದ್ದೀನಿ. ಯಾಕಂದರೆ ಹನ್ನೆರಡು ಗಂಟೆ ಮೇಲೆ ಮನೆ ಒರೆಸ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ಆದಷ್ಟು ನಾನು ಬೆಳಗ್ಗೆ ಟೈಮೇ ಮನೆ ಒರೆಸ್ಕೊಳ್ಳೋದಕ್ಕೆ ನೋಡ್ತಾ ಇರ್ತೀನಿ. ಯಾವಾಗಲಾದರೂ ಸಮ್ಟೈಮ್ಸ್ ಏನಾದರೂ ಮಿಸ್ ಆಯಿತು ಅಂತಂದರೆ ಮಧ್ಯಾಹ್ನದ ಮೇಲೆ ಒರೆಸ್ತೀನಿ. ಆದಷ್ಟು ಬೆಳಗ್ಗೆ ಟೈಮೇ ಮನೆ ಒರೆಸ್ಕೊಂಡ್ಬಿಡ್ತೀನಿ. ಈಗ ಮನೆಯೆಲ್ಲ ಒರೆಸಿದ್ದಾದಮೇಲೆ ರಾತ್ರಿ ಸಾಂಬಾರಿಗೆ ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಈ ಪಾಟ್ಗಳಲ್ಲಿರೋ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬೆಳಗ್ಗೆ ಹಾಲು ತೊಗೊಂಬರೋಕ್ಕೆ ಹೋದಾಗ ಸೊಪ್ಪನ್ನು ಸಹ ತೊಗೊಂಬಂದಿದ್ರು. ಈ ಪಾಟ್ಗಳಲ್ಲೆಲ್ಲ ಸೊಪ್ಪು ಚೆನ್ನಾಗಿ ಬೆಳೆದಿತ್ತು. ಯಾವಾಗಲೂ ಅವರು ಹೇಳ್ತಾನೆ ಇದ್ದರು, ಗಿಡದಲ್ಲಿ ಹೂವು ಕಿತ್ಕೊಂಬರೋಕ್ಕೆ ಹೋದಾಗೆಲ್ಲ ಸೊಪ್ಪು ಒಂದು ಸ್ವಲ್ಪ ಚೆನ್ನಾಗಿ ಬಂದಿದೆ ಅಮ್ಮ, ಆಮೇಲೆ ಬಲ್ತೋಯ್ತು ಅಂತಂದರೆ ಟೇಸ್ಟ್ ಇರೋದಿಲ್ಲ, ಮೊದಲು ಇದನ್ನ ಕಟ್ ಮಾಡಿಕೊಂಡು ಬಸ್ಸಾರೋ ಇಲ್ಲಾಂತಂದರೆ ಸೊಪ್ಪು ಸಾರೋ ಏನೋ ಒಂದು ರೆಸಿಪಿ ಮಾಡಿ ಖಾಲಿ ಮಾಡಮ್ಮ ಖಾಲಿ ಮಾಡು ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತಂದ್ಬಿಟ್ಟು ರಾತ್ರಿ ಸಾಂಬಾರಿಗೆ ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಈ ಪಾಟ್ಗಳಲ್ಲಿರೋ ಸೊಪ್ಪನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿಗೆ ಸಾಂಬಾರು ಮಾಡೋದಲ್ವಾ ಮಂಜು, ಈಗಲೇ ಯಾಕೆ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಕೊಳ್ತಾ ಇದೀಯಾ, ಸಂಜೆ ಮೇಲೆ ಕಟ್ ಮಾಡ್ಕೊಳ್ಬೋದಲ್ವಾ ಅಂತಂದ್ಬಿಟ್ಟು ನೀವು ಅಂದ್ಕೊಳ್ಬೋದು.
ಈ ಕಡೆಗೆ ಒಂದು ಸ್ವಲ್ಪ ಮಧ್ಯಾಹ್ನ ಮೇಲೆ ಆದರೆ ಬಿಸಿಲು ಬಂದ್ಬಿಡುತ್ತೆ. ಬಿಸಿಲು ಬಿತ್ತು ಅಂತಂದರೆ ಸೊಪ್ಪೆಲ್ಲ ಒಂದು ರೀತಿಯಾಗಿ ಒಂಥರ ಸಪ್ಪೆ ಮೋರೆ ಹಾಕ್ಕೊಂಡು ಬಾಡ್ದಂಗೆ ಆಗ್ಬಿಡುತ್ತಲ್ವ, ಆವಾಗ ಕಟ್ ಮಾಡಿಕೊಂಡ್ರು ಅದು ಫ್ರೆಶ್ ಆಗಿರೋದಿಲ್ಲ. ಹಾಗಾಗಿ ಬೆಳಗ್ಗೆನೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಇನ್ನೊಂದು ಸಂಜೆ ಪೂಜೆ ಮಾಡೋದಲ್ವಾ, ನಾನು ಪೂಜೆ ಎಲ್ಲ ಮಾಡಿ ಸ್ತೋತ್ರಗಳೆಲ್ಲ ಹೇಳ್ಕೊಳ್ಳೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಆವಾಗ ಬಸ್ಸಾರು ಮಾಡೋದಕ್ಕೋದ್ರೆ ಲೇಟ್ ಆಗಿಬಿಡುತ್ತೆ. ಮಧ್ಯಾಹ್ನ ಊಟ ಆಗಿದ ತಕ್ಷಣ ಹಂಗೇನೆ ಸಾಂಬಾರು ಮಾಡಿ ಇಟ್ಬಿಡೋಣ ಅಂತಂದ್ಬಿಟ್ಟು ಅಂದ್ಕೊಂಡಿದ್ದೆ. ಹಾಗಾಗೇ ಬೆಳಗ್ಗೆನೇ ಕಟ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ಇವಾಗ ಸೊಪ್ಪನ್ನೆಲ್ಲ ಕಟ್ ಮಾಡಿ ಇಟ್ಟಿದ್ದಾದಮೇಲೆ ಇವಾಗ ಬಟ್ಟೆಗಳೆಲ್ಲ ತೊಗೊಂಬಂದು ಇಲ್ಲಿ ಸ್ಟ್ಯಾಂಡ್ ಮೇಲೆ ಹಾಕ್ತಾಯಿದ್ದೀನಿ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಗಿಡಗಳನ್ನ ಒಂದು ಸ್ವಲ್ಪ ಚೆನ್ನಾಗಿ ಬೆಳೆಸ್ಕೊಳ್ಳಿ ಅಕ್ಕ, ಮೊದಲೆಲ್ಲ ಗಿಡಗಳು ಎಷ್ಟು ಚೆನ್ನಾಗಿತ್ತಲ್ವಾ ಅಂತಂದ್ಬಿಟ್ಟು ಅವ್ರು ಕಮೆಂಟ್ ಮಾಡಿದರು. ಹೌದು, ನನಗೂ ಬೆಳೆಸ್ಕೊಳ್ಳೋದಕ್ಕೆ ಇಷ್ಟನೇ. ಮೊದಲು ಅಲ್ಲಿದ್ದಾಗ ನೀರು ಚೆನ್ನಾಗಿತ್ತು, ಗಿಡಗಳು ಚೆನ್ನಾಗಿ ಬೆಳೀತಾ ಇತ್ತು. ಆದರೆ ಇಲ್ಲಿ ನೀರು ಚೆನ್ನಾಗಿಲ್ಲ, ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಮಳೆ ನೀರು ಬೀಳೋದಕ್ಕೆ ಅಷ್ಟು ಮಾತ್ರ ಗಿಡಗಳು ಬರ್ತಾಯಿದೆ, ಇಲ್ಲ ಅಂತಂದರೆ ಅದು ಇಲ್ಲ. ಆಮೇಲೆ ಏನಾದರೂ ತೊಳೆದಿರೋ ನೀರು ನನಗೆ ಸ್ಟೋರ್ ಮಾಡಿ ಇಟ್ಕೊಂಡು ನಾನು ಹಾಕ್ತಾ ಇರೋದು. ಕೊಟ್ಟಿಗೆ ಗೊಬ್ಬರ ಅಷ್ಟೇ ನಾನು ಹಾಕೋದು, ಬೇರೆ ಏನೂ ಹಾಕೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಗಿಡಗಳು ಹಂಗೆ ಬೆಳೀತಾ ಇದೆ. ಆದರೆ ಈ ಸೊಪ್ಪು ತರಕಾರಿಗಳಿಗೆ ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆಸ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿ ಇರುತ್ತೆ ಮತ್ತು ಆರ್ಗ್ಯಾನಿಕ್ ಆಗಿರುತ್ತಲ್ವ, ಹೆಲ್ತ್ಗೆ ಏನೂ ಎಫೆಕ್ಟ್ ಆಗೋದಿಲ್ಲ. ಹಾಗಾಗಿನೇ ನಾನು ಆದಷ್ಟು ಕೆಲ ದಿನಗಳ ಕಾಲ ಸೊಪ್ಪು ತರಕಾರಿಗಳನ್ನೇ ಬೆಳ್ಕೊಳ್ಳೋಣ, ಆಮೇಲೆ ಯಾವುದಾದ್ರೂ ಗಿಡಗಳು ಸಿಕ್ಕಾಗ ಅದನ್ನು ತೊಗೊಂಬಂದು ಈ ಪಾಟ್ಗಳಲ್ಲಿ ಹಾಕೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನರ್ಸರಿಯಿಂದ ತೊಗೊಂಬಂದು ಹಾಕಿರೋ ಗಿಡಗಳಂತೂ ಸರಿಯಾಗಿ ಬೆಳೀಲೇ ಇಲ್ಲ. ನಾನು ಪನ್ನೀರ್ ರೋಸ್ ಗಿಡ ತೊಗೊಂಬಂದು ಹಾಕಿದ್ದೆ, ಅದು ಒಣಗೋಯ್ತು. ಅದಾದಮೇಲೆ ಸೇವಂತಿಗೆ ಗಿಡಗಳು ಒಂದು ಮೂರು ಥರ ಕಲರ್ಸ್ ತೊಗೊಂಬಂದಿದ್ದೆ, ಅವೂ ಬೆಳೀಲೇ ಇಲ್ಲ. ಹಾಗಾಗಿ ಸುಮ್ಮನೆ ಯಾಕೆ ಇವಾಗ ತೊಗೊಂಬಂದು ಹಾಕೋದು ಅಂತಂದ್ಬಿಟ್ಟು ಮುಂದಕ್ಕೆ ನೋಡಿಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಖಾಲಿಯಾಗಿ ಯಾಕೆ ಪಾಟುಗಳನ್ನು ಬಿಡೋದು, ಅದರಲ್ಲಿ ಸೊಪ್ಪಾದರೂ ಬೆಳ್ಕೊಳ್ಳೋಣ, ಸಾಂಬಾರ್ಗಾದರೂ ಆಗುತ್ತೆ ಅಂತಂದ್ಬಿಟ್ಟು ಖಾಲಿ ಬಿಡೋ ಬದಲಿಗೆ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಮುಂದಕ್ಕೆ ಮಾಡ್ತೀನಿ ನಾನು ಅದನ್ನೆಲ್ಲ, ಗಾರ್ಡನಿಂಗ್ ಎಲ್ಲ ತುಂಬ ಚೆನ್ನಾಗಿ ಗಿಡಗಳನ್ನೆಲ್ಲ ಬೆಳೆಸ್ತೀನಿ. ನೆಕ್ಸ್ಟ್ ಈಗ ಮಷೀನಲ್ಲಿರೋ ಬಟ್ಟೆಗಳನ್ನೆಲ್ಲ ತಂದು ಸ್ಟ್ಯಾಂಡ್ ಮೇಲೆ ಒಣಗಾಕಿದ್ದಾದಮೇಲೆ ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳನ್ನೆಲ್ಲ ಒಂದು ಬಕೆಟಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಅದೊಂದು ಸ್ವಲ್ಪ ಹೊತ್ತು ನೆನ್ಕೊಂಡ್ಲಿ, ಆಮೇಲೆ ಉಳ್ದಿದ್ದ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಆಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ನನ್ನ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಕಡೆ ನನ್ನ ಹಸ್ಬೆಂಡ್ಗೆ ಬೆಳ್ಳುಳ್ಳಿ ಬಿಡಿಸ್ಕೊಡೋದಕ್ಕೆ ಕೊಟ್ಟಿದ್ದೆ, ಅವರು ಅವ್ರ ಕೆಲಸ ಮಾಡ್ತಾ ಈ ಕಡೆ ನನಗೆ ಬೆಳ್ಳುಳ್ಳಿಯನ್ನು ಸುಲ್ಕೊಡ್ತಾ ಇದ್ದಾರೆ. ಆಮೇಲೆ ಇವ್ರು ಏನಾದರೂ ಒಂದು ಸ್ವಲ್ಪ ಫ್ರೀ ಇದ್ದರು ಅಂತಂದರೆ ಮನೆ ಕೆಲಸಗಳಲ್ಲಿ ಸಣ್ಣ ಪುಟ್ಟ ಹೆಲ್ಪನ್ನು ಮಾಡಿಕೊಡ್ತಾರೆ. ಸಂಜೆ ಟೈಮ್ ಯಾವಾಗಲೂ ಇವರೇ ಟೀ ಮಾಡಿಕೊಡೋದು, ಎಷ್ಟೇ ಬ್ಯುಸಿ ಇದ್ದರೂ ಇವರೇ ಟೀ ಮಾಡ್ತಾರೆ. ಆಮೇಲೆ ಯಾವಾಗಲೇ ನಾನು ಬಸ್ಸಾರು ಮಾಡಿದಾಗಲೆಲ್ಲ ಇವರೇ ಬೆಳ್ಳುಳ್ಳಿಯನ್ನು ಸುಲಿದು ಕ್ಲೀನ್ ಮಾಡಿಕೊಡ್ತಾ ಇರ್ತಾರೆ, ಅವ್ರ ಕೆಲಸಗಳನ್ನು ಮಾಡ್ಕೊಳ್ತಾ. ಆಮೇಲೆ ಹೇಳ್ತಾ ಇರ್ತಾರೆ, ನೀನು ಮನೆ ಕಸ ಗುಡಿಸ್ಕೊಂಡು ಬಾ, ನಾನು ಮನೆ ಒರೆಸ್ತೀನಿ, ಇಲ್ಲ ನಾನು ಮನೆ ಕಸ ಗುಡಿಸ್ಕೊಂಬರ್ತೀನಿ, ನೀನು ಮನೆ ಒರೆಸು ಅಂತ ಹೇಳ್ತಾ ಇರ್ತಾರೆ. ಆದರೆ ನಾನೇ ಬೇಡ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಅವರು ರೇಗ್ತಾ ಇರ್ತಾರೆ, ಏಕೆ ನೀನು ಒಬ್ಬಳೇ ನಾ ನೀಟಾಗಿ ಮಾಡೋದು ಕೆಲಸಗಳು, ನಾವು ಯಾರು ಮಾಡೋದಿಲ್ವಾ, ಅದಕ್ಕೆ ನಾ ಮಾಡಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗಂತ ಅಲ್ಲ, ನನಗೆ ಅದೇನೋ ಮನಸ್ಸಿಗೆ ಸಮಾಧಾನ ಅಂತ ಅನಿಸೋದಿಲ್ಲ. ನಾನು ಮಾಡಿದ್ರೇ ಒಂದು ರೀತಿಯಾಗಿ ತೃಪ್ತಿ ಅಂತ ಅನಿಸುತ್ತೆ. ಇಷ್ಟು ಕೆಲಸಗಳನ್ನು ಮಾಡ್ಕೊಡ್ತೀರಲ್ವಾ, ಸಾಕು ಬಿಡಿ ಅಷ್ಟೇ, ಇನ್ನು ಉಳ್ದಿದ್ದ ಕೆಲಸಗಳು ನಾನು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತೀನಿ. ಆಮೇಲೆ ನನಗೆ ಯಾವಾಗಲಾದರೂ ಹುಷಾರಿಲ್ಲ ಅನ್ನೋ ಟೈಮಲ್ಲಿ ಹೇಳ್ತಾ ಇರ್ತಾರೆ, ನಾನೇ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತಲೂ ಹೇಳ್ತಾ ಇರ್ತಾರೆ. ಆದರೆ ನಾನೇ ಮಾಡಿಸೋದಿಲ್ಲ. ಎಷ್ಟೇ ಕಷ್ಟ ಆಗಲಿ ನನ್ನ ಕೆಲಸಗಳು ನಾನು ಮಿಸ್ ಮಾಡೋದೇ ಇಲ್ಲ, ನಾನು ಮಾಡಿ ಕಂಪ್ಲೀಟ್ ಮಾಡ್ತಾ ಇರ್ತೀನಿ. ಆಮೇಲೆ ನಮ್ಮ ಅತ್ತೆಯವರು ಸಹ ಹೇಳ್ತಾ ಇರ್ತಾರೆ, ಯಾವಾಗಲಾದರೂ ನಿನಗೆ ಮೈ ಹುಷಾರಿಲ್ಲ ಅಂತಂದರೆ ಎಲ್ಪ್ ತಗೊಳಮ್ಮ, ಕೆಲಸಗಳು ಮಾಡ್ಸಮ್ಮ, ಏನಾದರೂ ಟೈಮಾನ್ಸಾರ ಬಿತ್ತು ಅಂತಂದರೆ ಕಲ್ತಿದ್ರೆ ಅಲ್ವಾ ಮಾಡೋದಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಹೆಂಗೆ ಮಾಡ್ತಾರೆ, ಅವಾಗ ಸಿಕ್ಕಾಪಟ್ಟೆ ಒದ್ದಾಡ್ತೀರಲ್ವ, ಕಲ್ತ್ಕೊಳ್ಬೇಕು ಎಲ್ಲರೂ ಕೆಲಸಗಳು ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅತ್ತೆಯವರು ಆ ರೀತಿಯಾಗಿ ಏನು ಅಂದ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಅಯ್ಯೋ ಕೆಲಸಗಳು ಮಾಡಿಸ್ತಿದ್ದಾಳಲ್ವ ನನ್ನ ಸೊಸೆ ಅಂತಂದ್ಬಿಟ್ಟು ಅವರೂ ಒಪ್ಕೊಳ್ತಾರೆ. ಏನಾದರೂ ಸಣ್ಣ ಪುಟ್ಟ ಕೆಲಸ ಅವರಲ್ಲಿ ಮಾಡಿಸೋದಿಲ್ಲ, ಆದರೆ ಇಲ್ಲಿ ನಮ್ಗೆ ಹೇಳ್ತಾ ಇರ್ತಾರೆ, ಇಬ್ಬರು ಹಂಚ್ಕೊಂಡು ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹೀಗೆ ಅವರು ಮನೆ ಕೆಲಸಗಳಲ್ಲಿ ಮತ್ತು ನನ್ನ ವಿಚಾರಗಳಲ್ಲಿ ಎಲ್ಲ ಸಪೋರ್ಟಿವ್ ಆಗಿರ್ತಾರೆ. ನಾನು ಅಷ್ಟೇ ಅವರ ಒಂದು ಫೈನಾನ್ಷಿಯಲ್ ವಿಚಾರಗಳಲ್ಲೆಲ್ಲ ತುಂಬ ಸಪೋರ್ಟಿವ್ ಆಗಿ ನಾನೂ ನಿಂತ್ಕೊಂಡಿರ್ತೀನಿ. ಅವ್ರಿಗೇನಾದರೂ ಒಂದು ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ನಾನು ಅಷ್ಟೇ ಏನು ಕೇಳೋದಕ್ಕೇ ಹೋಗೋದಿಲ್ಲ, ನಿಮ್ಗೆ ಯಾವಾಗ ಎಲ್ಲ ಸೆಟ್ ಆಗುತ್ತೋ ಅವಾಗೇ ನನಗೆ ಕೊಡಿಸಿ ಅಂತ ಹೇಳ್ತಾ ಇರ್ತೀನಿ. ಈ ರೀತಿಯಾಗಿ ಒಂದು ಸಂಸಾರದಲ್ಲಿ ಗಂಡ ಹೆಂಡತಿ ಇಬ್ಬರೂ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಸಂಸಾರ ಅನ್ನೋ ಒಂದು ಬಂಡಿಯನ್ನು ಎಳೆಯಲು ಗಂಡ ಹೆಂಡತಿ ಅನ್ನೋ ಎರಡು ಚಕ್ರಗಳು ಸರಿಯಾಗಿ ಇದ್ರೇ ಆ ಸಂಸಾರವನ್ನು ಒಂದು ನೆಮ್ಮದಿಯಿಂದ ತೃಪ್ತಿಯಾಗಿ ಖುಷಿ ಖುಷಿಯಾಗಿ ಸಾಗಿಸಲು ಸಾಧ್ಯ ಆಗೋದು ಅಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಈಗ ಮಧ್ಯಾಹ್ನ ಊಟ ಆದಮೇಲೆ ಹಂಗೆ ನಾನು ಬಸ್ಸಾರು ಮಾಡಿಟ್ಬಿಟ್ಟೆ. ಯಾಕಂದರೆ ಸಂಜೆ ಪೂಜೆ ಎಲ್ಲ ಮಾಡಿ ಸ್ತೋತ್ರಗಳೆಲ್ಲ ಹೇಳ್ಕೊಂಡು ಆಮೇಲೆ ಬಸ್ಸಾರು ಮಾಡೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ನಾವು ಎಂಟು ಗಂಟೆ ಒಳಗಡೆನೇ ಊಟ ಮುಗಿಸ್ಕೊಂಡ್ಬಿಡ್ತೀವಲ್ವ, ಹಾಗಾಗಿ ಇನ್ನು ಬಸ್ಸಾರು ಮಾಡೋದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಹಂಗೆ ಸಾಂಬಾರು ಮಾಡಿಟ್ಟು ಪಾತ್ರೆಗಳೆಲ್ಲ ವಾಶ್ ಮಾಡಿ, ಇನ್ನು ಬಟ್ಟೆಗಳೆಲ್ಲ ನೆನೆಸಿಟ್ಟಿದ್ನಲ್ವ, ಕೈಯಲ್ಲಿ ವಾಶ್ ಮಾಡೋ ಬಟ್ಟೆಗಳು, ಆ ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಇವಾಗ ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿ ಇವಾಗ ಮೊದಲಿಗೆ ನಾನು ಹೊಸ್ಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಆಮೇಲೆ ಹೇಮಾ ವಿಜಯ್ ಅನ್ನೋರು ಕಮೆಂಟ್ ಮಾಡಿದರು, ನೀವು ಪೂಜೆಯನ್ನು ಮಾಡಬೇಕಾದ್ರೆ ಯಾವ ಯಾವ ಸ್ತೋತ್ರಗಳನ್ನು ಹೇಳ್ಕೊಳ್ತೀರಾ, ಹೇಗೆ ಹೇಳ್ಕೊಳ್ತೀರಾ ಅಂತಂದ್ಬಿಟ್ಟು ಒಂದು ವಿಡಿಯೋದಲ್ಲಿ ಶೇರ್ ಮಾಡಿ ಮಂಜು ಅಂತಂದ್ಬಿಟ್ಟು. ಇವಾಗ ನಾನು ಹೊಸ್ಲು ಪೂಜೆಯನ್ನು ಮಾಡ್ತಾಯಿದ್ದೀನಲ್ವ, ಆವಾಗ ನಾನು ಏನೂ ಇಲ್ಲ, ಓಂ ದ್ವಾರಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು ನಾನು ಪೂಜೆಯನ್ನು ಮಾಡ್ತೀನಿ. ಆಮೇಲೆ ದೀಪ ಹಚ್ಚಬೇಕಾದ್ರೆ ಆ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತಂದ್ಬಿಟ್ಟು ಹೇಳ್ಕೊಂಡು ನಾನು ಪೂಜೆಯನ್ನು ಮಾಡ್ತೀನಿ. ಆಮೇಲೆ ನಾನೀಗ ಸಂಜೆ ದೀಪ ಹಚ್ತಾ ಇದ್ದೀನಲ್ವ, ಹಾಗಾಗಿ ಇಷ್ಟು ಮಂತ್ರವನ್ನು ಹೇಳ್ಕೊಂಡು ಆ ಸಂಧ್ಯಾ ದೀಪಂ ನಮೋಸ್ತುತೆ ಅಂತ ಹೇಳ್ಕೊಂಡು ನಾನು ದೀಪವನ್ನು ಹಚ್ತೀನಿ. ಆಮೇಲೆ ಬೆಳಗ್ಗೆ ಟೈಮು ಸೂರ್ಯ ದೇವರಿಗೆ ಪೂಜೆಯನ್ನು ಮಾಡಬೇಕಾದ್ರೆ ಓಂ ಸೂರ್ಯ ದೇವಾಯ ನಮಃ ಅಂತ ಹೇಳ್ಕೊಂಡು ಈ ರೀತಿಯಾಗಿ ನಮಗೆ ಸ್ತೋತ್ರಗಳು ಬರದೇ ಹೋದ್ರೂ ಪರವಾಗಿಲ್ಲ ಅಂತೆ. ಆ ದೇವರು ಒಂದು ಹೆಸರನ್ನು ಹೇಳ್ಕೊಂಡು ಮೊದಲಿಗೆ ಓಂ ಲಾಸ್ಟ್ಗೆ ನಮಃ ಅಂತ ಹೇಳ್ಕೊಂಡು ನಾವು ಪೂಜೆಯನ್ನು ಮಾಡಿದ್ರು ಸಾಕಂತೆ. ನಮ್ಮ ಅತ್ತೆಯವ್ರು ಈ ರೀತಿಯಾಗಿ ಹೇಳ್ಕೊಟ್ಟಿದ್ರು, ನಾನು ಈ ರೀತಿಯಾಗಿಯೇ ಮಾಡೋದು. ನನ್ನ ಸ್ತೋತ್ರಗಳು ಬಂದಿಲ್ಲ ಅಂತಂದರೂ ನಾನು ಈ ರೀತಿಯಾಗಿ ಹೇಳ್ಬಿಟ್ಟು ನಾನು ಪೂಜೆಯನ್ನು ಮುಗಿಸ್ಕೊಳ್ತೀನಿ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ಮಾಮೂಲಿಯಾಗಿ ನಿಮ್ಗೆ ಗೊತ್ತಿರುತ್ತಲ್ವ, ಗಣಪತಿ ಒಂದು ಶ್ಲೋಕವನ್ನು ಎಡಗೈಯಿಂದ ಒಂದು ಹನ್ನೊಂದು ಸಲ ಬರಿತೀನಿ. ಆಮೇಲೆ ಪದ್ಮಾವತಿ ಅಮ್ಮನವರ ಸ್ತೋತ್ರನ ಒಂದು ನೂರ ಎಂಟು ಸಲ ಹೇಳ್ಕೊಳ್ತೀನಿ. ಆಮೇಲೆ ಇನ್ನು ಶನಿವಾರದೊತ್ತು ನಾನು ಒಂದು ಪೇಜು ರಾಮಕೋಟಿಯನ್ನು ಬರೀತೀನಿ. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ನಲ್ವ, ಊರಿಂದ ಹರ್ಷಿತಕ್ಕ ಅವರು ನನಗೆ ಹೂವನ ಕಳಿಸ್ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು. ಈ ಸೇವಂತಿಗೆ ಹೂವು ಅಂತೂ ಅದೆಷ್ಟು ಫ್ರೆಶ್ ಆಗಿರುತ್ತೆ ಅಂತಂದರೆ ಒಂದು ಮೂರು ದಿನ ಹಂಗೆ ಇಟ್ಟರು ಫೋಟೋಗಳಲ್ಲಿ ಫ್ರೆಶ್ ಆಗೇ ಇರುತ್ತೆ, ಎತ್ತಿ ಬಿಸಾಡೋದಕ್ಕೇ ಮನಸ್ಸು ಬರೋದಿಲ್ಲ. ಆದರೆ ನಾವು ಇವತ್ತಿಟ್ಟಿರೋ ಹೂಗಳನ್ನು ನಾಳೆ ಪೂಜೆ ಮಾಡಬೇಕಾದ್ರೆ ತೆಗಿಲೇಬೇಕಂತೆ. ಹಾಗಾಗಿ ವಿಧಿ ಇಲ್ಲದೆ ನಾನು ತೆಗ್ದಾಕ್ತಾ ಇದ್ದೀನಿ ಅಷ್ಟೇ. ಅಷ್ಟೊಂದು ಫ್ರೆಶ್ ಆಗಿರುತ್ತೆ. ನಾವು ಎಷ್ಟೇ ದುಡ್ಡು ಕೊಟ್ಟು ನಾವು ಇಲ್ಲಿ ತಗೊಂಡಾಗ ಇಷ್ಟು ಫ್ರೆಶ್ ಆಗಿ ಸಿಗೋದಿಲ್ಲ. ಅದೇ ನಾವು ತೋಟದಲ್ಲೇ ಹೋಗಿ ತಗೊಂಬಂದಾಗ ಈ ರೀತಿಯಾಗಿ ದೇವ್ರ ಫೋಟೋಸ್ಗೆ ಇಟ್ಟು ಪೂಜೆ ಮಾಡ್ತೀವಲ್ವ, ನಿಜವಾಗ್ಲೂ ಎಷ್ಟು ಕಳೆ ಕಳೆಯಾಗಿ ಕಾಣಿಸುತ್ತೆ ಅಂತಂದರೆ ದೇವರುಗಳು ಅಷ್ಟೊಂದು ಕಳೆ ಕಳೆಯಾಗಿ ಕಾಣಿಸುತ್ತೆ. ಎಷ್ಟು ದಿನ ಬೇಕಾದರೂ ಇಡ್ಬೋದು, ಅಷ್ಟು ಫ್ರೆಶ್ ಆಗಿರುತ್ತೆ. ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ಊರಿಂದ ತೊಗೊಂಬಂದಿರೋ ಹೂಗಳು ತುಂಬ ದಿನ ಹಂಗೆ ಫ್ರೆಶ್ಶಾಗೇ ಇರುತ್ತೆ. ಅದೇ ನಾವು ಮಾರ್ಕೆಟಿಂದ ತೊಗೊಂಬಂದು ಇಟ್ಟಿರೋ ಹೂಗಳು ಒಂದು ಎರಡು ದಿನಕ್ಕೆ ಬಾಡ್ಬಿಟ್ಟಿರುತ್ತೆ. ಇದಂತೂ ಒಂದು ತ್ರೀ ಫೋರ್ ಡೇಸ್ ಆದ್ರೂ ಹಂಗೆ ಇರುತ್ತೆ. ನಾನು ಉರುಳಿ ಬೋಲಲ್ಲಿ ಹಂಗೆ ಹಾಕಿಟ್ಟಿದ್ದೀನಿ, ಅಲ್ಲಿ ಗಮನಿಸಿದೆ ನಾನು. ಆಮೇಲೆ ನನ್ನ ಹಸ್ಬೆಂಡು ಸಹ ನೋಡಿ ಹೇಳ್ತಾ ಇದ್ರು, ನೆಕ್ಸ್ಟ್ ಟೈಮ್ ಮಾರ್ನಿಂಗ್ ಅವರು ಎದ್ದಿದ ತಕ್ಷಣ ದೇವ್ರ ಫೋಟೋಸ್ ನೋಡಿ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ ಹೋಗ್ತಾರೆ, ಆವಾಗ ನೋಡಿ ಹೇಳ್ತಾ ಇದ್ರು ಎಷ್ಟೊಂದು ಫ್ರೆಶ್ ಆಗಿದೆ ಈ ಸೇವಂತಿಗೆ ಹೂಗಳು ಅಂತಂದ್ಬಿಟ್ಟು. ಆಮೇಲೆ ಬರೀ ಸೇವಂತಿಗೆ ಹೂವು ಇತ್ತಷ್ಟೇ, ಆ ರೋಸ್ ಹೂವು ಎಲ್ಲ ಖಾಲಿಯಾಗಿ ಹೋಗಿತ್ತು. ಇನ್ನು ಕುಬೇರ ಯಂತ್ರಕ್ಕೆ, ಕಾಮಾಕ್ಷಿ ಅಮ್ಮನವರ ದೀಪಕ್ಕೆ ಮತ್ತು ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹಕ್ಕೆ, ಈ ರೀತಿಯ ಕವಡೆಗಳಿಗೆಲ್ಲ ರೋಸ್ ಹೂವನೂ ಬೇಕಾಗುತ್ತೆ ನನಗೆ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಹೇಳಿದೆ, ಇಲ್ಲೇ ಒಂದು ಸ್ವಲ್ಪ ಕಾಲು ಕೆ ಜಿ ಹೂವು ತೊಗೊಂಬಂದ್ಬಿಡಿ ರೋಸ್ ಹೂವು ಅಂತಂದ್ಬಿಟ್ಟು ಇಲ್ಲೇ ತೊಗೊಂಬಂದರು. ಅವರಂತೂ ಎಲ್ಲ ಮಿಕ್ಸ್ ಮಾಡಿಕೊಟ್ಬಿಟ್ಟಿದ್ದಾರೆ, ಹೊಸ ಹೂವು ಹಳೆ ಹೂವು ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಒಂದು ಅರ್ಧ ಫ್ರೆಶ್ ಹೂವು ಇತ್ತು ಅಂತಂದರೆ ಇನ್ನೊಂದು ಅರ್ಧ ಹಾಳಾಗಿರೋ ಹೂವು ಮಿಕ್ಸ್ ಮಾಡಿ ಕೊಟ್ಟಿದ್ದರು. ಆಮೇಲೆ ನಾನು ನೋಡಿ ಹೇಳ್ದೆ ಅವ್ರಿಗೆ, ಹೂಗಳು ಚೆನ್ನಾಗಿಲ್ಲ ಅಂತ ಹೇಳಿದ್ದಕ್ಕೆ, ಇನ್ನೇನು ಮಾಡೋದಮ್ಮ, ಇಲ್ಲೆಲ್ಲ ಕಲಬೆರಕೆನೆ ಅಲ್ವಾ, ನಿಮ್ಮ ಊರಲ್ಲಿ ಸಿಕ್ದಂಗೆ ಫ್ರೆಶ್ ಹೂವು ಇಲ್ಲಿ ಸಿಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದ್ರು. ಆಮೇಲೆ ನಾನು ಅದನ್ನು ಎಲ್ಲ ಇದು ಕ್ಲೀನ್ ಮಾಡಿಕೊಂಡೆ, ಫ್ರೆಶ್ ಆಗಿರೋ ಹೂವು ಎಲ್ಲ ತೆಗೆದು ಒಂದು ಕವರಲ್ಲಿ ಹಾಕಿಟ್ಕೊಂಡೆ. ಇನ್ನು ಒಂದು ಸ್ವಲ್ಪ ಹಾಳಾಗಿರೋ ಹೂವು ಎಲ್ಲ ತೆಗೆದು ಇನ್ನೊಂದು ಕವರಲ್ಲಿ ಹಾಕಿಟ್ಕೊಂಡೆ. ಅಂತಂದರೆ ಪೆಟಲ್ಸ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ ಅಂತಂದರೆ ಅಟ್ಲೀಸ್ಟು ಹೊಸ್ಲಿಗಾದರೂ ಹಾಕ್ಬೋದಲ್ವಾ ಅಂತಂದ್ಬಿಟ್ಟು ಪೆಟಲ್ಸ್ನೆಲ್ಲ ಚೆನ್ನಾಗಿರೋ ಪೆಟಲ್ಸ್ನೆಲ್ಲ ತೆಗೆದು ಅದನ್ನು ಒಂದು ಕವರಲ್ಲಿ ಹಾಕಿ ಇಟ್ಕೊಂಡೆ. ಇನ್ನು ಚೆನ್ನಾಗಿರೋ ಹೂವು ಎಲ್ಲ ಒಂದು ಕವರಲ್ಲಿ ಹಾಕಿ ನೀಟಾಗಿ ಇಟ್ಕೊಂಡೆ. ಈ ರೀತಿಯಾಗಿರುತ್ತೆ ಈ ಥರ ಮಾರ್ಕೆಟ್ಗಳಲ್ಲಿ ತೊಗೊಂಬಂದಾಗ, ಇಲ್ಲ ಇಲ್ಲಿ ಮನೆ ಹತ್ರ ತೊಗೊಂಬಂದಾಗ. ಈಗ ಪೂಜೆ ಎಲ್ಲ ಮುಗಿಸಿ ಸ್ತೋತ್ರಗಳೆಲ್ಲ ಹೇಳ್ಕೊಳ್ಳೋಷ್ಟರಲ್ಲಿ ಆರೂವರೆ ಆಯಿತು. ಐದು ಮುಕ್ಕಾಲ್ಗೆಲ್ಲ ನಾನು ಪೂಜೆ ಮುಗಿಸ್ದೆ. ಆಮೇಲೆ ಈ ಸ್ತೋತ್ರಗಳೆಲ್ಲ ಹೇಳ್ಕೊಳ್ಳೋಷ್ಟರಲ್ಲಿ ಒಂದು ನಲವತ್ತೈದು ನಿಮಿಷ ಆಯಿತು. ಇವಾಗ ನಾನು ಬಸ್ಸಾರು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಏನಿಲ್ಲ ಅಂತಂದರೂ ಒಂದು ಎಂಟೂವರೆ ಆಗಿಬಿಡ್ತಾಯಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅದಕ್ಕೆಲ್ಲ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಲೇಟ್ ಆಗಿಬಿಡ್ತಾಯಿತ್ತಲ್ವ. ಹಾಗಾಗಿನೇ ಮಧ್ಯಾಹ್ನ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮಧ್ಯಾಹ್ನ ಟೈಮ್ ಇತ್ತಲ್ವ, ಯಾಕೆ ಈ ಟೈಮ್ನ ವೇಸ್ಟ್ ಮಾಡೋದು ಅಂತಂದ್ಬಿಟ್ಟು ಸಾಂಬಾರು ಸಹ ಮಾಡಿಟ್ಬಿಟ್ಟೆ. ಇವಾಗ ಪೂಜೆ ಎಲ್ಲ ಮುಗಿಸಿ ರೈಸ್ ಮಾಡಿ ಇವಾಗ ಮುದ್ದೆನೂ ಮಾಡಿದೆ. ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿತ್ತು. ಇವಾಗ ನನ್ನ ಹಸ್ಬೆಂಡ್ಗೆ ಇಟ್ಕೊಡ್ತಾ ಇದ್ದೀನಿ. ಆದಷ್ಟು ನಮಗೆ ಟೈಮು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ಊಟನ ಮುಗಿಸ್ಕೊಂಡ್ಬಿಡ್ತೀವಿ. ನಮಗೆ ಆರೂವರೆ ಕೊಟ್ಟರು ನಾವು ತಿಂದು ಬಿಡ್ತೀವಿ ಊಟನ. ಆದಷ್ಟು ಎಷ್ಟು ಬೇಗ ನೈಟ್ ಟೈಮ್ ಊಟ ಮುಗಿಸ್ಕೊಂಡ್ರೆ ಅಷ್ಟು ಒಳ್ಳೆಯದಂತೆ. ಹಾಗಾಗಿನೇ ಆದಷ್ಟು ನಾನು ಯಾವಾಗ್ಲೂ ಅಷ್ಟೇ, ನಾನು ಆರು ಗಂಟೆ ಆರೂವರೆ ಈ ಟೈಮ್ ಆದರೂ ಪರವಾಗಿಲ್ಲ, ನಾವು ನೈಟ್ ಊಟನ ಬೇಗನೆ ಮುಗಿಸ್ಕೊಂಡ್ಬಿಡ್ತೀವಿ. ನೆಕ್ಸ್ಟ್ ಇವಾಗ ನಾನು ಊಟ ಮಾಡಿದ್ದಾದಮೇಲೆ ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಟಬ್ಬಲ್ಲಿ ಎಷ್ಟೊಂದು ಪಾತ್ರೆಗಳಿದೆ, ಬೆಳಗ್ಗಿಂದ ಎಷ್ಟು ಉಜ್ಜಿ ಉಜ್ಜಿ ಇಟ್ಟಿದ್ದೀನಿ ಅಂತಂದ್ಬಿಟ್ಟು. ಅದು ಬೇರೆ ಬೆಳಗ್ಗೆ ಇಡ್ಲಿ ಸಾಂಬಾರು ಮಾಡಿದ್ದು, ಆಮೇಲೆ ಮಧ್ಯಾಹ್ನಕ್ಕೆ ನಾನು ಬಸ್ಸಾರೆಲ್ಲ ಮಾಡಿಟ್ನಲ್ವ, ಹಾಗಾಗಿ ಎಷ್ಟೊಂದು ಪಾತ್ರೆಗಳು ನೋಡ್ತಾ ಇರ್ಬೋದು, ಟಬ್ಬೆಲ್ಲ ತುಂಬಿ ಆಚೆಗಡೆ ಬರ್ತಾಯಿದೆ, ಅಷ್ಟೊಂದು ಪಾತ್ರೆಗಳಿತ್ತು. ಆದರೆ ನಾನು ಬಿದ್ದಿದ್ದು ಬಿದ್ದಿದ್ದ ಪಾತ್ರೆಗಳು ಆವಾಗವಾಗೇ ಕ್ಲೀನ್ ಮಾಡಿಬಿಡ್ತೀನಿ. ಒಂದೇ ಸಲ ಕ್ಲೀನ್ ಮಾಡೋದಕ್ಕೆ ಹೋದೆ ಅಂತಂದರೆ ಅದು ಯಾವುದೇ ಕೆಲಸ ಆಗಿರ್ಬೋದು, ಆವಾಗಿಂದ ಆವಾಗೇ ನಾನು ಮುಗಿಸ್ಬಿಟ್ಟಿದ್ದೀನಿ ಅಂತಂದರೆ ನನಗೆ ಒಂಥರ ಇಂಟ್ರೆಸ್ಟ್ ಇರುತ್ತೆ ಕೆಲಸಗಳು ಮಾಡೋದಕ್ಕೆ. ನಾನು ಒಂದು ಸ್ವಲ್ಪ ಜಾಸ್ತಿ ಕೆಲಸ ಆಗೋವರೆಗೂ ಇದ್ದು ಆಮೇಲೆ ಮಾಡೋದಕ್ಕೆ ಹೋಗ್ತೀನಿ ಅಂತಂದರೆ ನಿಜವಾಗ್ಲೂ ನನ್ನ ಕೈಯಲ್ಲಿ ಆಗೋದೇ ಇಲ್ಲ. ಅಯ್ಯೋ ಎಷ್ಟೊಂದು ಪಾತ್ರೆಗಳಿದೆ, ಎಷ್ಟೊಂದು ಕೆಲಸ ಮಾಡಬೇಕಲ್ಲಪ್ಪ ಅಂತಂದ್ಬಿಟ್ಟು ನಾನು ಆ ಥರ ಯೋಚನೆ ಮಾಡ್ಕೊಂಡು ಮಾಡಿಕೊಂಡೇ ಆ ಕೆಲಸಗಳನ್ನು ಮಾಡೋದಕ್ಕೆ ಹಿಂದೇಟಾಗ್ತಾ ಇರ್ತೀನಿ. ಹಾಗಾಗಿಯೇ ನಾನು ಸ್ವಲ್ಪ ಸ್ವಲ್ಪ ಕೆಲಸಗಳಿದ್ದಾಗೆ ನಾನು ಆ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇವಾಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಟ್ಟಿದ್ದಾದಮೇಲೆ ಇವಾಗ ಕೌಂಟರ್ ಟಾಪು ಮತ್ತು ಗ್ಯಾಸ್ ಸ್ಟೌವು ಮತ್ತು ಚಿಮ್ನಿ ಎಲ್ಲ ಕಡೆಯೂ ನೀಟಾಗಿ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಆಮೇಲೆ ನಾನು ಈ ಫೈನಾನ್ಷಿಯಲಿ ವಿಚಾರದಲ್ಲಿ ನಾನು ಚಿಕ್ಕೋಳಿದ್ದಾಗಿಂದನೂ ಅಷ್ಟೇ ನಾನು ಯಾರ ಜೊತೆಗೂ ಹೋಲಿಕೆ ಅಂತ ಮಾಡ್ಕೊಳ್ಳೋದಕ್ಕೇ ಹೋಗೋದಿಲ್ಲ. ನಮಗೆಷ್ಟು ಇನ್ಕಮ್ ಬರುತ್ತೋ ಅದ್ರಲ್ಲಿ ನಾವೆಷ್ಟು ಸೇವಿಂಗ್ಸನ್ನು ಮಾಡ್ಬೋದು, ಇನ್ನು ಉಳಿದಿದ್ರಲ್ಲಿ ನಾವೇನು ತಗೊಳ್ಬೋದು, ಇಲ್ಲ ಈ ತಿಂಗಳಾಗುತ್ತೋ ಇಲ್ಲಂತಂದರೆ ಮುಂದಿನ ತಿಂಗಳಾಗುತ್ತೋ ಇಲ್ಲಂತಂದರೆ ಮುಂದಿನ ವರ್ಷಕ್ಕೆ ಆಗುತ್ತೋ ಅದ್ರ ತಕ್ಕಂಗೆ ನಾನು ಪ್ಲ್ಯಾನ್ ಮಾಡ್ತಾ ಇರ್ತೀನಿ. ಆಮೇಲೆ ಏನನ್ನಾದರೂ ತಗೊಳ್ಳೋದ್ರಲ್ಲೂ ಅಷ್ಟೇ ನನಗೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ತೀನಿ, ಇಲ್ಲಾಂತಂದರೆ ತಗೊಳ್ಳೋದಕ್ಕೇ ಹೋಗೋದಿಲ್ಲ. ಆಮೇಲೆ ನಾನು ಡೈಲಿ ಈ ವಾಲ್ ಟೈಲ್ಸ್ನೂ ಅಷ್ಟೇ ಹಾಗೆ ನೀಟಾಗಿ ಒರೆಸ್ಕೊಂಡು ಬಂದುಬಿಡ್ತೀನಿ. ನಾವು ಯಾವಾಗಲೂ ಈ ರೀತಿಯಾಗಿ ಅಭ್ಯಾಸ ಮಾಡಿಕೊಂಡ್ರೆ ಹಬ್ಬ ಹರಿದಿನಗಳು ಬಂದಾಗ ಕೆಲಸಗಳು ಈಸಿ ಆಗುತ್ತೆ. ಆಮೇಲೆ ನಮ್ಗೆ ಯಾವಾಗಲಾದರೂ ಹೆಲ್ತ್ ಇಶ್ಯೂಸ್ ಆದಾಗೂ ಅಷ್ಟೇ ನಮ್ಮ ಕೈಯಲ್ಲಿ ಮಾಡೋದಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟು ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಟು ಗ್ಯಾಸ್ ಸ್ಟವ್ನೆಲ್ಲ ನೀಟಾಗಿ ಒಂದು ಸಲ ಒರೆಸಿಟ್ಬಿಟ್ರೆ ಈ ಟೈಲ್ಸ್ನ ಒರೆಸ್ದೇ ಇದ್ದರೂ ಅವತ್ತಿನ ದಿನ ನಡೆಯುತ್ತೆ. ಯಾಕಂದರೆ ನಾವು ಡೈಲಿ ಒರೆಸ್ತಾ ಇರ್ತೀವಲ್ವ, ಒಂದಿನ ಏನಾದರೂ ಮಿಸ್ ಆದರೂ ಆವಾಗ ನಡೆಯುತ್ತೆ. ಇಲ್ಲ ನಾವು ಹಬ್ಬ ಹರಿದಿನಗಳಲ್ಲೇ ಮಾಡ್ತೀವಿ, ಇಲ್ಲ ಒಂದು ಫಿಫ್ಟೀನ್ ಡೇಸ್ಗೋ ಇಲ್ಲ ಟ್ವೆಂಟಿ ಡೇಸ್ಗೋ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ನೋಡೋದಕ್ಕಾಗೋದಿಲ್ಲ. ಆ ವಾಲ್ ಟೈಲ್ಸ್ ಅನ್ನೋದು ಅಷ್ಟು ಗಲೀಜಾಗ್ಬಿಟ್ಟಿರುತ್ತೆ ಅಡುಗೆಗಳು ಮಾಡಿ ಮಾಡಿ. ಹಾಗಾಗಿನೇ ನಾನು ಡೈಲಿ ಇದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಶೇರ್ ಮಾಡ್ತಾನೆ ಇರ್ತೀನಿ. ಡೈಲಿ ಅಡುಗೆ ಎಲ್ಲ ಮಾಡಿದ್ದಾದಮೇಲೆ ಒಂದು ಸಲ ಕೌಂಟರ್ ಟಾಪು, ವಾಲ್ ಟೈಲ್ಸು ಮತ್ತು ಕ್ಯಾಬಿನೆಟ್ಸು ಎಲ್ಲ ನೀಟಾಗಿ ಒರೆಸ್ಕೊಂಡು ಬಂದುಬಿಡ್ತೀನಿ. ಏನಿಲ್ಲ, ಒಂದು ಇಪ್ಪತ್ತು ನಿಮಿಷ ಬೀಳುತ್ತಷ್ಟೇ. ಪಾತ್ರೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಇಪ್ಪತ್ತು ನಿಮಿಷ ಬೇಕಾಗುತ್ತಷ್ಟೇ ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ. ಆದರೆ ಯಾವಾಗಲೂ ನಮ್ಮ ಕಿಚನ್ ನೀಟಾಗಿ ಕಾಣ್ತಾ ಇರುತ್ತೆ. ನೆಕ್ಸ್ಟ್ ಇವಾಗ ಕಿಚನ್ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಇನ್ನು ಮಂತ್ ಸ್ಟಾರ್ಟಿಂಗ್ ಅಲ್ವಾ, ಇವಾಗ ಲಾಸ್ಟ್ ಮಂತ್ದು ಅಕೌಂಟ್ಸ್ ಎಲ್ಲ ಕ್ಲೋಸ್ ಮಾಡಿ ಇವಾಗ ಮಂತ್ ಸ್ಟಾರ್ಟಿಂಗ್ ಅಲ್ವಾ, ಯಾರ್ಯಾರನ್ನು ನಾವು ಪೇಮೆಂಟ್ಸ್ ಕೇಳಬೇಕು ಅಂತಂದ್ಬಿಟ್ಟು ನಾನೊಂದು ಶೀಟಲ್ಲಿ ಬರೆದು ನನ್ನ ಹಸ್ಬೆಂಡ್ಗೆ ಕೊಡಬೇಕು. ಇದು ಯಾವಾಗಲೂ ರೋಟೀನ್ ಕೆಲಸ ನಂದು. ಇವತ್ತು ಡೇಟ್ ಬಂದು ಮೂರಾಗಿತ್ತು, ಇನ್ನೂ ನಾನು ಮಾಡಿಕೊಟ್ಟಿರಲಿಲ್ಲ. ಆದಷ್ಟು ನಾನು ಒಂದನೇ ತಾರೀಕು ಇಲ್ಲ ಅಂತಂದರೆ ಎರಡನೇ ತಾರೀಕು ಅಷ್ಟರಲ್ಲಿ ಅವ್ರಿಗೆಲ್ಲ ರೆಡಿ ಮಾಡಿ ಒಂದು ಶೀಟ್ ಮಾಡಿ ಕೊಟ್ಬಿಡ್ತೀನಿ. ಆವಾಗ ಅವರು ಅವ್ರ ಟೇಬಲ್ ಮೇಲೆ ಇಟ್ಕೊಂಡು ಯಾವ ಯಾವ ಕ್ಲೈಂಟ್ಸನ್ನು ಕೇಳಬೇಕು, ಎಷ್ಟು ಅಮೌಂಟನ್ನು ಕೇಳಬೇಕು ಅಂತಂದ್ಬಿಟ್ಟು ಅವರು ಅದಕ್ಕೆ ತಕ್ಕಂಗೆ ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತಾರೆ. ಆವಾಗ ನಮಗೊಂದು ಐಡಿಯಾ ಅಂತ ಬರುತ್ತೆ, ಈ ಮಂತಲ್ಲಿ ನಮ್ಗೆ ಎಷ್ಟು ಪೇಮೆಂಟ್ಸ್ ಬರುತ್ತೆ, ನಾವು ಅದಕ್ಕೆ ತಕ್ಕಂಗೆ ಏನೇನೆಲ್ಲ ಕಮಿಟ್ಮೆಂಟ್ಸ್ ಇಟ್ಕೊಳ್ಬೋದು ಅಂತಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀವಿ. ನಾವು ಮದುವೆ ಆದಾಗಿಂದ ಇದೇ ರೀತಿಯಾಗಿಯೇ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ಮಂತ್ಗೆ ನಮ್ಗೆ ಎಷ್ಟು ಕಮಿಟ್ಮೆಂಟ್ ಇದೆಯೋ ಅಷ್ಟು ಅಮೌಂಟನ್ನು ನಾವು ಈ ಮಂತ್ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿರ್ತೀವಿ. ಯಾಕಂದರೆ ನಮ್ಮದು ಓನ್ ಬಿಸ್ನೆಸ್ ಅಲ್ವಾ, ನೆಕ್ಸ್ಟ್ ಮಂತ್ಗೆ ನಮಗೆ ಪೇಮೆಂಟ್ಸು ಆ ಟೈಮ್ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನಾವು ಒಂದು ಮಂತು ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನೆಕ್ಸ್ಟ್ ಮಂತ್ ಬರೋದು ಅದ್ರ ನೆಕ್ಸ್ಟ್ ಮಂತ್ಗೆ ಆಗುತ್ತೆ. ಒಂದು ವೇಳೆ ಆ ಮಂತು ನಮ್ಮ ಕಮಿಟ್ಮೆಂಟ್ಸ್ಗೆ ಆಗುವಷ್ಟು ಅಮೌಂಟ್ ಬರಲಿಲ್ಲ ಅಂತಂದರೂ ನಾವು ಹಿಂದಿನ ಮಂತಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅಮೌಂಟ್ಸ್ ಬಂದಿರುತ್ತಲ್ವ, ಅದಕ್ಕೂ ಅದಕ್ಕೂ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ. ಈ ರೀತಿಯಾಗಿ ನಾವು ಪ್ಲ್ಯಾನ್ ಮಾಡ್ಕೊಳ್ತಾ ಇರ್ತೀವಿ. ಯಾವಾಗಲೂ ನಾನು ಮಂತ್ ಸ್ಟಾರ್ಟಿಂಗು ಮತ್ತು ಮಂತ್ ಎಂಡಿಂಗು ಈ ಎರಡು ಕೆಲಸಗಳನ್ನು ಮಾಡ್ತಾಯಿದ್ದೆ. ಇವಾಗ ಒಂದೇ ಸಲ ಮಾಡ್ತಾಯಿದ್ದೀನಿ. ಮಂತ್ ಎಂಡಿಂಗ್ದು ಒಂದೇ ಸಲ ಎಲ್ಲ ಬರೆದಿಡ್ತಾ ಇದ್ದೀನಿ, ಮತ್ತು ಮಂತ್ ಸ್ಟಾರ್ಟಿಂಗ್ದು ಎಲ್ಲ ಬರೆದು ಅವ್ರ ಕೈಗೆ ಶೀಟನ್ನು ಕೊಡ್ತಾಯಿದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye bye.